Hello friends, welcome to my channel. ಇವತ್ತು ನಾನು ಪಿಜ್ಜಾ ಬೇಸ್ ಜೊತೆ ಪಿಜ್ಜಾ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು pizza sauce, green chilli sauce, oregano, chilli flakes, cheese slices ಮತ್ತು ಚೀಸ್, ಆಮೇಲೆ ಈರುಳ್ಳಿ, ಟೊಮೆಟೊ, ಆಮೇಲೆ ಕ್ಯಾಪ್ಸಿಕಮ್. ಎಲ್ಲ ತರಕಾರಿಗಳನ್ನ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದ ನಂತರ ಸ್ಲೈಸಸ್ ಆಗಿ ಕಟ್ ಮಾಡ್ಕೋಬೇಕು. ಕಟ್ನ ಕಟ್ ಮಾಡಿಕೊಂಡು ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಹಾಕಿ ಎಲ್ಲ ತರಕಾರಿಗಳನ್ನ ಸ್ವಲ್ಪ ಬೇಯಿಸ್ಕೋಬೇಕು. ಅದಾದ ನಂತರ ಒಂದು ತವಾ ಇಟ್ಕೋಬೇಕು. ತವಾದಲ್ಲಿ ಪಿಜ್ಜಾ ಬೇಸನ್ನು ಎರಡು ಸೈಡ್ ಸ್ವಲ್ಪ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ ನಂತರ ಅದಕ್ಕೆ ಪಿಜ್ಜಾ ಸಾಸ್, ಆಮೇಲೆ ಗ್ರೀನ್ ಚಿಲ್ಲಿ ಸಾಸನ್ನು ಹಾಕಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡಾದ ನಂತರ ಪಿಜ್ಜ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಚೀಸ್ ಸ್ಲೈಸನ್ನು ಅದ್ರ ಮೇಲೆ ಇಟ್ಕೋಬೇಕು. ಆಮೇಲೆ ಬೇಯಿಸಿಟ್ಟಂಥ ತರಕಾರಿಗಳನ್ನ ಅದ್ರ ಮೇಲೆ ಇಟ್ಕೋಬೇಕು. ಇಟ್ಕೊಂಡಾದ ನಂತರ ಮತ್ತೆ ತ ಮತ್ತೆ ತವಾ ಇಟ್ಕೋಬೇಕು. ತವಾಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸ್ಪ್ರೆಡ್ ಮಾಡಿ ಆಮೇಲೆ ಅದರಲ್ಲಿ ಅದ್ರ ಮೇಲೆ ಪಿಜ್ಜಾ ಬೇಸನ್ನು ಇಟ್ಕೋಬೇಕು. ಆಮೇಲೆ ಪಿಜ್ಜಾ ಬೇಸ್ ಇಟ್ಕೊಂಡಾದ ನಂತರ ಪಿ ತವಾ ಇದ್ದರೆ ತವಾದಲ್ಲಿ ಮಾಡ್ಕೊಳ್ಳಿ, ಇಲ್ಲ ಓವೆನ್ ಇದ್ದರೆ ಓವೆನಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ತವಾದಲ್ಲಿ ಮಾಡ್ಕೋಬೇಕು. ತವಾದಲ್ಲಿ ಮಾಡ್ಕೋಬೋದು. ಮತ್ತು ನಮ್ಮಲ್ಲಿ ಓವೆನ್ ಇರಲಿಲ್ಲ, ಅದರಲ್ಲಿ ನಾನು ತವಾದಲ್ಲಿ ಮಾಡಿದ್ದು. ಆಮೇಲೆ ಅದರೆಲ್ಲ ಎಲ್ಲ ಇಟ್ಕೊಂಡಾದ ನಂತರ ಅದು ಅದ್ರ ಮೇಲೆ ಸ್ವಲ್ಪ ಚೀಸನ್ನು ಗ್ರಿಲ್ ಮಾಡ್ಕೋಬೇಕು. ಮಾಡ್ಕೊಂಡಾದ ನಂತರ ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡಬೇಕು. ಐದು ನಿಮಿಷ ಆದ ನಂತರ ಬ ಪಿಜ್ಜಾ ರೆಡಿ ಆಗಿರ್ತೈತಿ. ಪಿಜ್ಜಾ ರೆಡಿ ಆಗಿರ್ತೈತಿ. ತೆಗೆದ್ಬಿಟ್ಟು ನಿಮಗೆ ಯಾವ ಯಾವ ರೀತಿ ಬೇಕು ಆ ರೀತಿ ಸ್ಲೈಸಸನ್ನು ಕಟ್ ಮಾಡಿಕೊಂಡು ಸರ್ವ್ ಮಾಡ್ಕೋಬೇಕು. ಇದು ಇವತ್ತು ಪಿಜ್ಜಾ ಜ ಪಿಜ್ಜಾ ಬೇಸ್ ಜೊತೆ ಮಾಡುವಂಥ ಪಿಜ್ಜಾ ಆಗಿರ್ತೈತಿ. ಎಲ್ಲರೂ ನೋಡಿರಿ, ದಯವಿಟ್ಟು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ನನ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Thank you, ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. ಪಿಜ್ಜಾ ರೆಡಿ ಆಯಿತು. ಮಕ್ಕಳಿಗೆ ಹಾಕಿಕೊಟ್ಟಿದ್ದೆ. ಮಕ್ಕಳು ತಿಂತಾಯಿದ್ರು. ತಿಂದುಬಿಟ್ಟು ಅಮ್ಮ ಸೂಪರಾಗಿದೆ ಅಂತ ಹೇಳ್ತಾಯಿದ್ರು.
ಮಸ್ತ್ ಆಗ್ಯದಮ್ಮ. ಮಸ್ತ್ ಆಗ್ಯದಮ್ಮ. ಟೇಸ್ಟಿ.